ಸ್ನೇಹಿತರೆ, ನಾನು ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು welcome to Savitha Samaja in Kannada. ಇವತ್ತೇನಪ್ಪ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ.
ಇವಾಗ ಏನಪ್ಪ ವಿಷಯ ಅಂದರೆ, ನನ್ನ ಫ್ರೆಂಡಿಗೆ ಒಬ್ಬ ಆಕ್ಸಿಡೆಂಟ್ ಆಗಿದೆ. ಅದು ಹೆಂಗಾಯ್ತು ಏನಾಯಿತು ಅಂತ ನಿಮಗೂ ತಿಳಿಸ್ಕೊಡ್ತೀನಿ, ಬನ್ನಿ. ದಯವಿಟ್ಟು ಯಾರು ಹೆಲ್ಮೆಟ್ ಇಲ್ದೇ ಗಾಡಿ ಓಡಿಸ್ಬೇಡಿ. ಅವ್ನು ಹೆಲ್ಮೆಟ್ ಇಲ್ದೇ ಮುಖ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಇಲ್ಲಿಂದ ನೆಲಮಂಗ್ಲ ಹಾಸ್ಪಿಟ್ಲಿಗೆ ಹೋಗೋಣ. ಈಗ ನೆಲಮಂಗ್ಲದಲ್ಲಿ ಡಿಸ್ ಅಡ್ಮಿಟ್ ಆಗಿರೋದು. ಬನ್ನಿ ಹೋಗೋಣ. ಇಲ್ಲಿಂದ ಡೈರೆಕ್ಟ್ ಅಲ್ಲೇ ಹೋಗಿ ಅಲ್ಲೇ ಕ್ಯಾಮ್ರಾ ಆನ್ ಮಾಡ್ತೀನಿ, ಬನ್ನಿ. ನೆಲಮಂಗ್ಲಕ್ಕೆ ಬಂದಿದ್ದೀವಿ ಗುರು. ಈಗ ಕಬ್ಬಿನ ಪಾರ್ಸಲ್ ಮಾಡಿಸ್ಕೊಂಡು ಹೋಗಿ ಕೊಡೋಣ ಅವನಿಗೆ. ನೋಡೋಣ, ನಂಗೆ ಏನು ತಗೊಂಡೋಗ್ಬೇಕಂತ ಗೊತ್ತಾಗಿಲ್ಲ. ಅದಕ್ಕೆ ಕಬ್ಬಿನ ಸಿಗ್ತಿಲ್ಲ ಇಳಿದ ತಕ್ಷಣ ಬಸ್ಸಲ್ಲಿ. ಅದಕ್ಕೆ ಕಬ್ಬಿನ ತಗೊಂಡೋಗಿ ಕೊಡೋಣ, ಹೆಂಗೋ ನೋಡೋಣ ಫಸ್ಟು. ಅದಕ್ಕೆ ಹೋಗ್ತಾ ಇದೀವಿ ನಾನು ಮತ್ತು ನನ್ನ ಫ್ರೆಂಡು ಹೋಗ್ತಾ ಇದೀವಿ ಈಗ. ಮತ್ತು ಓಡಿ ಎಂಟ್ರಿ ತಗೊಳೋಣ. ಸ್ನೇಹಿತರೆ, ಹೆಲ್ಮೆಟ್ ಹಾಕ್ತಾನೆ ಗಾಡಿ ಓಡಿಸ್ರಿ ಏನೇನಾಗುತ್ತೆ ಅಂತ. ಅವ್ನ ಮುಖ ನೋಡೋಕೆ ಆಗ್ತಿಲ್ಲ, ಅವನು ಅಂತ ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ. ಅವ್ನ ರಿಯಲ್ ಫೋಟೋ ನಿಮ್ಗೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಈಗಿರೋದು ಮತ್ತು ರಿಯಲ್ ಫೋಟೋ ಎರಡೂ ಈಗ ಹಾಕ್ತೀನಿ ನೋಡಿ. ಅದಾದಮೇಲೆ ದಯವಿಟ್ಟು ಯಾರು ಹೆಲ್ಮೆಟ್ ಇಲ್ದಾನೆ ಗಾಡಿ ಓಡ್ಸೋಕೋಗ್ಬಿಡಿ, ನಿಮಗೆ ಕಾಲಿಗೆ ಬೀಳ್ತೀನಿ. ಅದಾದಮೇಲೆ ಸ್ಪೀಡಾಗಿ ಓಡಿಸೋದು, ರೇಸ್ಗಳು ಮಾಡೋದು, ವೀಲಿ ಮಾಡೋದು, ದಯವಿಟ್ಟು ಅದೆಲ್ಲ ಬಿಡಿ ಫಸ್ಟು, ಬಿಡ್ಬೇಕು ಅವೆಲ್ಲ ನೀವು. ಅದಾದಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತೋ ಬಿಡ್ತೋ ಗೊತ್ತಿಲ್ಲ ನನಗೆ. ಅಂದರೆ ವಯಸ್ಸಾಗೋರ್ಗೆ ಇದು ಇಷ್ಟ ಆಗಿರುತ್ತೆ, ಯುವಕರಿಗೆ ಇಷ್ಟ ಆಗಿರಲ್ಲ. ಆದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಮುಗಿಸೋಕ್ಕೆ ಇಷ್ಟಪಡ್ತೀನಿ.
ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು?